That was missing in anyway. ಏನಂತೀವಿ, ಆ ವಿಲೇಜ್, ನಮ್ಮ ನಮ್ಮ ವಾಸನೆ ಅಂತೀವಿ, ಒಂದು ಒಂದು ಮಣ್ಣಿನ ವಾಸನೆ ಅಂತೀವಲ್ಲ, ಆ ವಾಸನೆ ಕಾಣ್ತಾ ಇದೆ ಗ್ರಾಮಾಯಣದಲ್ಲಿ. I felt ಮನಮೇಶ್ವರ ಹುಡುಗಿ ಟೈಮ್ ಉಂಟು. I think fantastic it was, and was well Vellore super, and Manohar sir super, all the best sir. This film is going to be hit. Naveen, where is Naveen? Dubai ಅಂತ ಕಾಣೋದು, ಫೋಟೋ ಕಳಿಸಿದ್ರು ಅವರು, ದುಬೈ ಇದ್ದಾರೆ. Dubai Naveen, anyway all the best. And ನಮ್ಮ ಡೈರೆಕ್ಟರ್ಸ್ ದೇವರ ಚಂದ್ರು ಚಂದ್ರು ಸೂಪರ್, ತುಂಬ ಚೆನ್ನಾಗಿ ಫ್ಯಾಂಟಾಸ್ಟಿಕ್ ಆಗಿದೆ. And Deepu all the best, and Murali master ಅಷ್ಟೇ ತುಂಬ ಚೆನ್ನಾಗಿದೆ. And everything was fantastic. I want to come for the success meet ಅಷ್ಟೇ. Heartily I feel that this going to be, I think ಅಭಿಮಾನಿಗಳೆಲ್ಲ ನನ್ನ ಮಾ ನನ್ನ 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 ಮಾತನ್ನ ಉಳಿಸ್ತೀನಿ ಅಂತ ನಂಬಿದ್ದೀನಿ. ಯಾಕಂದರೆ this is going to be fantastic film because this has got something something some flavour ಇದೆ ಫಿಲ್ಮಲ್ಲಿ. ಖಂಡಿತ ನೋಡಬೇಕು. ಯಾಕಂದ್ರೆ ಗ್ರಾಮಾಯಣ ಟೈಟ್ಲೇ ತುಂಬ ಚೆನ್ನಾಗಿದೆ. ನನಗೆ ಈ ಹಾಡು ಕೇಳ್ತಿದ್ದಂಗೆ, ಅದು ಆ ಟೈಟಲ್ ಟ್ರ್ಯಾಕ್ ಕೇಳ್ತಿದ್ದಂಗೆ ನನಗೆ ಚಿಗುರಿದ ಕನಸು ಜ್ಞಾಪಕ ಬರುತ್ತೆ. ಸಿಂಗಾರ ತೆಂದಿರ ಆ ಒಂದು ಇನ್ಸ್ಪಿರೇಷನಲ್ ಸಾಂಗ್ ಅಂತ ಅನ್ಸುತ್ತೆ ಇದು. Yeah, super. I think I should come you should come back and I wish all the best, and from my side I always say for Gramayana.
ಅಷ್ಟು ಸ್ಟಾರ್ಗಳಿರ್ತಕ್ಕಂಥ ಕುಟುಂಬದಿಂದ ಬಂದ್ರೂ ಕೂಡ, ದೊಡ್ಡ ಮನೆ ಕುಟುಂಬದಿಂದ ಬಂದರೂ ಕೂಡ, ಎಲ್ಲೂ ಕೂಡ ಅವರಲ್ಲಿ ನಾನು ದೊಡ್ಡ ಮನೆಯವನು, ನಾನು ಸ್ಟಾರ್ ಕುಟುಂಬದಿಂದ ಬಂದವನು ಅಂತ ಒಂದು ಕಡೆನೂ ನಾವು ಯಾರು ಕೂಡ ನೋಡಲಿಲ್ಲ. ಒಂದು ಕೋ ಆ್ಯಕ್ಟರ್ ಆಗಿ, ಒಂದು ಒಳ್ಳೆ ಫ್ರೆಂಡ್ ಆಗಿ ನಮ್ಮ ಜೊತೆಗೆ ತುಂಬ ಚೆನ್ನಾಗಿದ್ರು, ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ, ಒಳ್ಳೆ ಕೆಮಿಸ್ಟ್ರಿ ಇದೆ ನಮ್ಮಿಬ್ರಿಗೂ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದೀವಿ ಕೂಡ ನಾವು ಒಂದು ಸಿನಿಮಾದಲ್ಲಿ. Throughout the cinema journey ನಮ್ಮ ಜೊತೆಗೆ ನಾವು ಆ್ಯಕ್ಟ್ ಮಾಡೋ ಕಲಾವಿದರು ನಮ್ಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ, ಅದು ತುಂಬಾ ಮುಖ್ಯ ಆಗುತ್ತೆ. So Vinay, thank you so much throughout the cinema journey ನನ್ನ ಜೊತೆಗಿದ್ದು ನಂಗೆ ಸಪೋರ್ಟ್ ಮಾಡೋದಕ್ಕೆ. Arun Sagar, thank you so much. ಈ ಸಿನಿಮಾದ ಅರುಣ್ ಸಾಗರ್ ಬಗ್ಗೆ ಹೇಳಂಗೆ ಇಲ್ಲ, ನಿಮ್ಮೆಲ್ರಿಗೂ ಗೊತ್ತಿದೆ. So thank you so much for the support ನಮ್ಮ ಜೊತೆಗಿದ್ದಕ್ಕೆ. Poorna sir, thank you so much.
ಆ, ಎಲ್ಲರಿಗೂ ನಮಸ್ಕಾರ. ಆ, ಮೊದಲಿಗೆ ಅದು ತುಂಬ ಖುಷಿಯಾದ ವಿಚಾರ, ಯಾಕಂದ್ರೆ ದೊಡ್ಡಪ್ಪನ ಒಂದು ಸಾಂಗಿಗೆ ನನಗೆ ಡ್ಯಾನ್ಸ್ ಮಾಡೋ ಅವಕಾಶ ಸಿಕ್ಕಿದೆ ಅಂತ. ಮೊದಲು ತುಂಬ ಭಯ ಇತ್ತು, ಯಾಕಂದ್ರೆ ನಾನು ತುಂಬ ಒಳ್ಳೆ ಡ್ಯಾನ್ಸರ್ ಅಲ್ಲ, ಅದು ದೊಡ್ಡಪ್ಪನ ಸಾಂಗ್ ಡ್ಯಾನ್ಸ್ ರೀಕ್ರಿಯೇಟ್ ಮಾಡಬೇಕು ಅಂತ. ಬಟ್ ನಮ್ಮ ಮುರಳಿ ಮಾಸ್ಟರ್ ಅವರ ಸಪೋರ್ಟಿಂದ, ಪ್ರಾಕ್ಟೀಸಿಂದ ಸಾಂಗ್ ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೊಳ್ತೀನಿ. ಆಮೇಲೆ ದೊಡ್ಡಪ್ಪ ಬಂದು ಇವತ್ತು ಲಾಂಚ್ ಮಾಡಿಕೊಟ್ರು. ದೊಡ್ಡಪ್ಪನ ಮೇಲೆ ನನಗೆ ಅತಿಯಾದ ಪ್ರೀತಿ ಮತ್ತು ಅತಿಯಾದ ಗೌರವ. ಸೊ ಅವ್ರು ಬಂದು ಈ ಸಾಂಗ್ನ ಲಾಂಚ್ ಮಾಡಿದ್ದು ನನಗೆ ತುಂಬ ತುಂಬ ಖುಷಿ ಆಗ್ತಿದೆ. ಮತ್ತು ನಮ್ಮ ಲಹರಿ ಸಂಸ್ಥೆ ಫಿಫ್ಟಿ ಇಯರ್ಸ್ ಕಂಪ್ಲೀಟ್ ಮಾಡಿದೆ, ನಿಮಗೆ ಕಂಗ್ರ್ಯಾಚುಲೇಷನ್ಸ್. ಆಮೇಲೆ ಆ ಫಿಫ್ಟಿಯತ್ ಇಯರಲ್ಲಿ ನಮ್ಮ ಗ್ರಾಮಾಯಣ ಸಿನಿಮಾ ಬರ್ತಾ ಇದೆ, ಅದಕ್ಕೆ ಇನ್ನೂ ತುಂಬ ಖುಷಿ ಆಗ್ತಿದೆ. Thank you so much ನಮ್ಮ ಸಿನಿಮಾ ಮಾಡೋದಕ್ಕೆ. ಆ, ಆಮೇಲೆ ಗ್ರಾಮಾಯಣ ಬಗ್ಗೆ ಹೇಳ್ಬೇಕಂದ್ರೆ, ಆ, ಗ್ರಾಮಾಯಣ ಒಂದು ಹತ್ತು ವರ್ಷದ ಜರ್ನಿ. ಹಂಗನ್ಬಿಟ್ಟು ನಮ್ಮ ಸಿನಿಮಾ ಹತ್ತು ವರ್ಷದ ಹಳೇದಲ್ಲ. ಈಗ ಮೊನ್ನೆ ತಾನೇ three years two years back Srikanth ಅವರು ಹಾಗೂ ನವೀನ್ ಅವರು ಬಂದು ಸ್ಟಾರ್ಟ್ ಮಾಡಿದ್ರು. ಟೂ ಇಯರ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಇದೊಂದು ಸಿನಿಮಾನ ನಮಗೆ ಮಾಡಿಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಪ್ರತಿಯೊಂದು ಕಲಾವಿದರು ಈ ಕತೆ ಸ್ಕ್ರೀನ್ ಮೇಲೆ ಬರಬೇಕು ಅಂತ ಕೆಲಸ ಮಾಡಿದ್ದಾರೆ. ಸೊ ಯಾರೋ ಅವರು ಒಂಥರ ಒಂದು ಎಲ್ಲರೂ ಸಿನಿಮಾಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ಎಲ್ಲರೂ ತುಂಬಾ ಆ, ಖುಷಿಯಿಂದ ಕೆಲಸ ಮಾಡಿದ್ದಾರೆ. ಆಮೇಲೆ ಯಾವಾಗಲೂ ಪ್ರೆಸ್ ಇರ್ಬೋದು, ಮೀಡಿಯಾ ಇರ್ಬೋದು, ನಾನು ಯಾವುದೇ ಇಂಟರ್ವ್ಯೂ ಮಾಡಿದ್ರೆ ಫಸ್ಟ್ ಕೇಳೋದು ಗ್ರಾಮಾಯಣ ಯಾವಾಗ, ಗ್ರಾಮಾಯಣ ಯಾವಾಗ ಅಂತ. ಸೊ ಇವಾಗ ಕೊನೆಗೂ ಒಂದು ಹತ್ತು ವರ್ಷದ ಜರ್ನಿ ಆದ್ಮೇಲೆ ಗ್ರಾಮಾಯಣ ನಿಮ್ಮ ಮುಂದೆ ಬರ್ತಾ ಇದೆ. ಸೊ ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು. Thanks ಅನ್ನೋಕ್ಕೆ ತುಂಬಾ ಜನ ಇದ್ದಾರೆ. ಈಗಾಗಲೇ ಎಲ್ಲರೂ ಎಲ್ಲರಿಗೂ thanks ಹೇಳಿದ್ದಾರೆ. ಬಟ್ ತಿರ್ಗಾ ಹೇಳ್ಬೇಕಂದ್ರೆ ಈಗೆಲ್ಲರೂ ನಮಗೆ ನನ್ನ ನಟನೆ ತುಂಬಾ ಚೆನ್ನಾಗಿ ಬರ್ತದೆ, ತುಂಬಾ ಚೆನ್ನಾಗಿ ಬರ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದರ ಮುಖ್ಯ ಕಾರಣ ಬಂದ್ಬಿಟ್ಟು ಆ, ನಮ್ಮ ಡೈರೆಕ್ಟರ್ ಮತ್ತೆ ನನ್ನ ಆ, ನನ್ನ ಸಹ ಕಲಾವಿದರು ಮೇಘ ಇರ್ಬೋದು, ಆ, ಗೋಪಾಲ್ ಅವರು ಇರ್ಬೋದು, ಆಮೇಲೆ ಆ, ಇಲ್ಲಿರೋ ಎಲ್ಲ ಕ- ಕಲಾವಿದರು ಸೇರಿ ಆ, ನನ್ನ ನಟನೆ ಅಷ್ಟು ಚೆನ್ನಾಗಿ ಬಂತು ಅಂತ ಅನ್ಕೊಂತೀನಿ. ಮತ್ತೆ ಸಂತೋಷ್ ಸರ್ ಅವರ ಆ, ಸಂತೋಷ್ ಸರ್ ಅವ್ರ ಜೊತೆ ಕೆಲಸ ಮಾಡಿ ತುಂಬಾ ಖುಷಿ ಆಯ್ತು. ಅವ್ರ ಎಕ್ಸ್ಪೀರಿಯನ್ಸ್ ಅವ್ರ ಎಕ್ಸ್ಪೀರಿಯನ್ಸ್ನ ನಮ್ಮಲ್ಲಿ ಕೂಡ ಹಾಕಿದ್ರು. ಸೊ ಅದರಿಂದ ನಮಗೂ ಒಂದು ಆ್ಯಕ್ಟ್ ಮಾಡೋಕ್ಕೆ ಎಲ್ಲ ತುಂಬ ಹೆಲ್ಪ್ ಆಯಿತು, ತುಂಬ ಮೋಟಿವೇಟ್ ಆಯಿತು. ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಪೂರ್ಣ ಅವ್ರದ್ದು ಎರಡು ಸಾಂಗ್ ಮಾತ್ರ ಬಂದಿದೆ, ಇನ್ನೂ ಅದೇನೂ ಇಲ್ಲ, ಇನ್ನೂ ಮೂರು ಸಾಂಗ್ ಇದೆ. ನಾನು ಆ್ಯಕ್ಚುಲಿ ಗ್ರಾಮಾಯಣ ಬಗ್ಗೆ ಜಾಸ್ತಿ ಹೇಳೋದು ಬೇಡ. ಈಗ ನೆಕ್ಸ್ಟ್ ಮೂರು ಸಾಂಗ್ ಅಲ್ಲಿ ಪೂರ್ಣ ಅವರೇ ನಿಮಗೆ ಗ್ರಾಮಾಯಣದ ಬಗ್ಗೆ ಹೇಳ್ತಾರೆ. ಆ ಸಾಂಗ್ ಅಲ್ಲಿ ಕೇಳಿದ ಮೇಲೆ ನಿಮಗೆ ಗ್ರಾಮಾಯಣದ ಒಂದು ಫುಲ್ ಪಿಕ್ಚರ್ ಸಿಗುತ್ತೆ, ಮತ್ತೆ ನಿಮ್ಮ ಸಿನಿಮಾನ ಹೇಗೆ ನೋಡ್ಬೋದು, ಸಿನಿಮಾಲಿ ಏನಿರುತ್ತೆ ಎಲ್ಲ ಗೊತ್ತಾಗುತ್ತೆ. ಆ, ಆಮೇಲೆ ಅರುಣ್ ಅವರು, ತುಂಬಾ ಖುಷಿ ಆಯ್ತು ನಿಮ್ಮ ಜೊತೆ ಕೆಲಸ ಮಾಡಿ.
ಎಲ್ಲ ಆ, ಯಾವುದೇ ಪ್ರೆಸ್ ಮೀಟಿಂಗ್ ಹೋದರೂ ಕೂಡ ಆ, ಗ್ರಾಮೀಣ ಮಾಡಿ ಅದು ಚೆನ್ನಾಗಿತ್ತು, ಇದು ಚೆನ್ನಾಗಿತ್ತು, ಆ ಪೋರ್ಷನ್ ಚೆನ್ನಾಗಿತ್ತು, ಕತೆ ಚೆನ್ನಾಗಿದೆ ಅಂತ ಎಷ್ಟೋ ಜನ ಕತೆ ಗೊತ್ತು. ಆ ಪ್ರೋತ್ಸಾಹದ ಮಾತುಗಳಿಂದನೇ, ನೀವು ಕೇಳ್ತಿರೋ ಪ್ರಶ್ನೆಗಳಿಂದ, ಸೊ ಆ ಜರ್ನಿನಲ್ಲಿ ನೀವುಗಳು ಕೂಡ ಪ್ರೋತ್ಸಾಹಕ್ಕೆ ಬಂದಿರ. ಅದಕ್ಕೆ ನಾನು ತುಂಬ ದೊಡ್ಡ thanks, ಆಭಾರಿ. ನಿಮ್ಮ ನಂಬಿಕೆ ನಾನು ಉಳಿಸ್ಕೊಳ್ತೀನಿ. ಆ್ಯಂಡ್ ನಮ್ಮ ಈ ಸಿನಿಮಾಗೆ ಎಷ್ಟೊಂದು ಜನ ಸಹಾಯ ಮಾಡಿದ್ದಾರೆ, ಅದನ್ನು thanks ಹೇಳೋದು ದೊಡ್ಡ ಲಿಸ್ಟ್ ಆಗುತ್ತೆ. ಅದರಿಂದ ಅಷ್ಟು. ಆ್ಯಂಡ್ ಶಿವಣ್ಣ ಶಿವಣ್ಣ ಅವ್ರ ಸಿನಿಮಾನ ನಿಜವಾಗ್ಲೂ ಭಯ ಆಗಿತ್ತು ಸರ್. ಆ ಸಾಂಗ್ ಹೇಳಿದಾಗ ನಿಜವಾಗ್ಲೂ ನಾನು ಬೇಡಪ್ಪ ಆ ಸಾಂಗ್ ಕೇಳಿ ಬೇಡ, ದಯವಿಟ್ಟು ಬೇಡ ಅಂತ ಹೇಳಿದ್ದೆ ನಾನು. ಹೆದರಿಕೆ ಆಗಿತ್ತು ಆ ಸ ಈ ಸಾಂಗನ್ನ ಗ್ರಾಮಾಯಣದಲ್ಲಿ ಉಪಯೋಗಿಸೋದಕ್ಕೆ, ಯಾಕೆಂದರೆ ಅದು ಅಷ್ಟು ದೊಡ್ಡ ಹಿಟ್ ಆಗಿದೆ. ಶಿವಣ್ಣ ಅಂದರೆ ಕರ್ನಾಟಕಕ್ಕೆ ಅಷ್ಟು ಚೆಂದ ಬಂದಿದೆ. ಮತ್ತು ಇಲ್ಲಿ ಏನಾದ್ರು ಆಭಾಸ ಆಗಬಾರ್ದು ಅನ್ನೋ ಭಯ ಇತ್ತು. ನಿಜವಾಗ್ಲೂ ಪೂರ್ಣ ತುಂಬ thanks, song ಚೆನ್ನಾಗಿದೆ. ಆ್ಯಂಡ್ ಅದು ಆ ಸಾಂಗನ್ನ ಶಿವಣ್ಣ ತೋರಿಸುವಾಗ ನಾನು ಅವತ್ತು ದೂರ ನಿಂತಿದ್ದೆ, ಏನು ಹೇಳ್ತಾರೆ ಇವರು ನೋಡಿ ತುಂಬ ಖುಷಿಪಟ್ಟು ಖುಷಿ ಪಟ್ಟಿದ್ದಲ್ಲದೆ ಶಿವಣ್ಣ ಇವತ್ತಲ್ಲ, ಗ್ರಾಮಾಯಣ ಯಾವತ್ತು ಶುರುವಾಯಿತೋ ಅವತ್ತಿಂದನೂ ಸೆಟ್ಟಿಗೆ ಬಂದಿದ್ದಾರೆ, ಏನೇನೋ ಕಂಟೆಂಟ್ ನೋಡಿದ್ದಾರೆ, ಸಾಂಗ್ ನೋಡಿದ್ದಾರೆ, ಟೀಸರ್ಸ್ ನೋಡಿದ್ದಾರೆ. ಈ ಸಾಂಗು ನೋಡಿ ನಾನು ರಿಲೀಸ್ ಮಾಡಕ್ಕೆ ಬರ್ತೀನಿ ಅಂತ ಹೇಳಿ ಒಪ್ಕೊಂಡು ಬಂದು ನಾನು ಮಾತಾಡಿ, ಅದ್ರ ಜೊತೆ ನಮಗೆ ಒಳ್ಳೆ ಸ್ಟೆಪ್ಸ್ ಕೂಡ ಹಾಕಿ ಯಾವಾಗಲೂ ಬೆನ್ನು ತಟ್ಟೋ ಕೆಲಸ ಮಾಡ್ತಾ ಇರ್ತಾರೆ ಶಿವಣ್ಣ. ನನಗೆಲ್ಲ ಎಷ್ಟೋ ಜನಕ್ಕೆ ಹೊಸಬ್ರಿಗೆ ನಾನು ಹೊಸಬ ಅಂತ ನೋಡಲ್ಲ ಅವರು, ಚೆನ್ನಾಗಿ ಮಾಡಿದೆಮ್ಮ, ಚೆನ್ನಾಗಿ ಮಾಡಿದೆಮ್ಮ ಅಂತ ತುಂಬ ಹೊಗಳಿದ್ದಾರೆ. ಆ ಖುಷಿಗೆ ಮತ್ತು ಇಲ್ಲಿ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದಕ್ಕೆ ಶಿವಣ್ಣ ಮತ್ತು ಗೀತಕ್ಕಗೆ ತುಂಬ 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 thanks ನಮ್ಮೆಲ್ಲ ತಂಡದವರಿಂದ ಕಡೆಯಿಂದ. Thank you so much.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಶುರು ಮಾಡ್ತೀವಿ ಗ್ರಾಮಫೋನಿಂದ, ಇಲ್ಲಿವರೆಗೆ ಬಂದಿದ್ದೀವಿ. ಎ ಐ ವರೆಗೂ ನೀವಿದ್ದೀರಿ, ಬಹಳ ಖುಷಿಯಾಗುವಂಥದ್ದು. ನಿಮ್ಮ ನಿಮ್ಮ ಕ್ಯಾಸೆಟ್ ಅಂಗಡಿಯಲ್ಲಿ ನಾನು ಕೆಲಸ ಹ್ಯಾಕ್ ಮಾಡಿದ್ದೀನಿ ಅಂದರೆ, ಚಿತ್ರಕಲಾ ಪರಿಷತ್ತಲ್ಲಿ ನನ್ನ ತಮ್ಮ ಆ, ಓದ್ತಾ ಇದ್ದ, ಅವನು ನಿಮ್ಮ ಕ್ಯಾಸೆಟ್ಗಳಿಗೆಲ್ಲ ಡಿಸೈನ್ ಮಾಡೋನು, ಅಂದರೆ ಚಿತ್ರ ಬರ್ಕೊಡೋನು ಬೇರೆಯವ್ರಿಗೆ. ಆಗ ನಾನು ಕೂಡ ಕೆಲವು ಜನಪದದ ಕ್ಯಾಸೆಟ್ಗಳಿಗೆ ಚಿತ್ರಗಳನ್ನು ಬರೆದಿದ್ದೀನಿ. ನಿಮ್ದಿರ್ಬೋದು, ಬೇರೆ ಬೇರೆ ಆಡಿಯೋ ಕಂಪ್ನಿಗೆಲ್ಲ. ನಿಜವಾಗ್ಲೂ ಖುಷಿಯಾಗುತ್ತೆ ನಿಮ್ಮ ಅಲ್ಲಿಂದ ಇಲ್ಲಿವರೆಗೆ ಜರ್ನಿ. ನೀವು ದಾಪುಗಾಲಿಟ್ಟು ಬಂದವರಲ್ಲ, ಒಂದೊಂದು ಹೆಜ್ಜೆಗೂ ರೆಸ್ಪೆಕ್ಟ್ ಕೊಡ್ತಾ, ಜೊತೆಲಿ ನೀವು ಜೊತೆಲಿ ಬದುಕುವವರಿಗೂ ರೆಸ್ಪೆಕ್ಟ್ ಕೊಡ್ತಾ, ಆಮೇಲೆ ನಿಮ್ಮ ಜೊತೆ ಇಂಡಸ್ಟ್ರಿಯವರಿಗೂ ಒಂದು ರೆಸ್ಪೆಕ್ಟ್ ಕೊಡ್ತಾ ಬೆಳೆದಿದ್ದಿದೆಯಲ್ಲ, ಅದು ಬಹಳ ಖುಷಿ. ಆಮೇಲೆ ನಮಗೆ ಬಹಳ ಖುಷಿ ಅನ್ಸುತ್ತೆ. ಜೊತೆಗೆ ಈಗ ಗ್ರಾಮಾಯಣ, ಗ್ರಾಮಾಯಣ ಅಂದ ತಕ್ಷಣ ನಾನು ಚಂದ್ರ ಬಗ್ಗೆ ಮಾತಾಡಲೇಬೇಕು. ಯಾಕೆಂದ್ರೆ ಒಂದು ಎಂಟು ವರ್ಷದ ಹಿಂದೆ ಒಂದು ಕತೆ ಆಗಿ ಶೂಟ್ ಆಗಿ ಅರ್ಧಕ್ಕೆ ನಿಂತ ಮೇಲೆ ಆ ಹುಡುಗ ತನ್ನ ಲೈಫಲ್ಲಿ ಅರ್ಧ ದಿನ ಊಟ ಮಾಡ್ಕೊಂಡೇ ಬದುಕದಾನೆ. ಆ ತರ ಈ ಸಿನಿಮಾ ನಾನು ಮಾಡಲೇಬೇಕು, ಬೇರೆದನ್ನು ಯೋಚನೆ ಮಾಡಲಿಲ್ಲ. ಆದ್ರೆ ಗ್ರಾಮಾಯಣ ಅನ್ನುವಂಥ ಕತೆ ಏನಿದೆ ಅದು ನಿಜವಾಗಲೂ ಕಷ್ಟ ಕಂಡಂತಹ ಅಣ್ಣ ತಮ್ಮಂದ್ರ ಕೈಯಲ್ಲಿ ಸಿಕ್ಕಿದೆ. ಅವರು ಆ ಕಷ್ಟವನ್ನು ನೋಡಿ, ಆಮೇಲೆ ಆ ವ್ಯಕ್ತಿ ಹೇಳುವ ಕಥೆ ಇರ್ಬೋದು, ಆಮೇಲೆ ಅವರು ಕೊಡುವ ರೆಸ್ಪೆಕ್ಟ್ ಇರ್ಬೋದು, ಇದರಲ್ಲಿ ಏನೋ ದಮ್ಮಿದೆ. ಯಾಕಂದ್ರೆ ಮನೋಹರಣ್ಣ ಅವರಂತೂ ಯಾವತ್ತೂ ಅಷ್ಟೇ, ಯಾವುದೇ ವಿಚಾರವಾಗಲಿ, ನಾನು ಈಗಲ್ಲ ಮೂವತ್ತ ಐದು, ನಾನು ಬಂದಿದ್ದು ಮೂವತ್ತೇಳನೇ ವರ್ಷ ಇಂಡಸ್ಟ್ರಿಗೆ, ನಾನು ನೋಡ್ಕೊಳ್ತೇನೆ ಬಂದಿದ್ದೀನಿ. ಯಾವುದೇ ಹೆಜ್ಜೆ ಇಡೋದಿದ್ರು ಅದು ಕರೆಕ್ಟ್ ಆಗಿರ್ಬೇಕು, ಎಲ್ಲವನ್ನ ಹೇಳಿದ ಮೇಲೆ ಕೆಲಸ ಮಾಡೋದು.